ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈಗ ಎಕ್ಸಾಮ್ ಸಮೀಪ ಬಂದಿರುವಂಥ ಸಮಯ. ಹಾಗಿದ್ಮೇಲೆ ಪ್ರಿಪ್ರೇಷನ್ ಹೇಗಿರಬೇಕು? ಒಂದೇ ದಿನದಲ್ಲಿ ಓದಿದರೆ ಎಲ್ಲ ಕಂಪ್ಲೀಟ್ ಆಗಿಬಿಡುತ್ತಾ? ಹಾಗೇನಿಲ್ಲ. ಆದರೆ ಎಕ್ಸಾಮ್ ಸಮೀಪ ಬರ್ತಾ ಬರ್ತಾ ಸ್ವಲ್ಪ ಸ್ಟ್ರೆಸ್ಸಿಗೆ ಜಾರುವಂಥ ನಮ್ಮ ಮೈಂಡ್ ಒಳಗಡೆ ಬರುವಂಥದ್ದು. ಯಾಕಂತಂದ್ರೆ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆ ಅನ್ನುವಂಥದ್ದು ಒಂದು ದೊಡ್ಡ ಭಯ ಆಗಿ ಮಾರ್ಪಟ್ಟಿರೋದ್ರಿಂದ ಸ್ವಲ್ಪ ನಮಗೆ ಗೊತ್ತಿಲ್ಲಾರ್ದ ಸ್ವಲ್ಪ ಅಂಜಿಕೆ ಅನ್ಬೋದು ಅಥವಾ ಒಂದು ಸ್ವಲ್ಪ ಮೈಂಡಲ್ಲಿ ಸ್ಟ್ರೆಸ್ ಬರುವಂಥದ್ದು. ಹಾಗಿದ್ಮೇಲೆ ಎಕ್ಸಾಮ್ ಸಮೀಪ ಬಂದ ಕೂಡಲೇ ಎಲ್ಲ ಸಿಲೆಬಸ್ಗಳನ್ನು, ನಾನು ಒಂದೇ ಅಂತ ಹೇಳ್ತಾ ಇಲ್ಲ, ಟೋಟಲಿ 6 ಸಬ್ಜೆಕ್ಟ್ ಏನಿರ್ತಾವಲ್ಲ 6 ಸಬ್ಜೆಕ್ಟನ್ನು ಆ ಸಿಲೆಬಸ್ಗಳನ್ನು ಯಾವ ಟೈಪ್ ನಾವು ಓದಬೇಕು ಅಂದರೆ ಎಲ್ಲ ಸಿಲೆಬಸ್ಸನ್ನು ಯಾವ ಟೈಪ್ ನಾವು ಕವರ್ ಮಾಡಬೇಕು, ಇನ್ನು ಕೊನೆಯ ದಿನದಲ್ಲಿ ಯಾವ ತರಹ ಓದ್ತಾ ಹೋಗಬೇಕು. ನಾವು ಲಾಂಗಾಗಿ ಏನು ಓದ್ತಾ ಹೋಗಬಾರ್ದು, ಸ್ವಲ್ಪ ಕಡಿಮೆ ಸಮಯವನ್ನು ತಗೋಬೇಕು. ಸೊ ಶಾರ್ಟಾಗಿ ನೋಟ್ಸನ್ನು ಮಾಡಿಟ್ಕೋಬೇಕು. ಇಲ್ಲ ನಾ ಏನೂ ಮಾಡಿಲ್ಲ ಅಂತಂದರೆ ಈಗಲಾದರೂ ಅದಕ್ಕೆ ಪರಿಹಾರ ಇದೆ. ಎಕ್ಸಾಮ ಸಮೀಪ ಬಂದಿದೆ, ನನ್ನ ಕೈಲಿ ಆಗೋದಿಲ್ಲ ಅಂತಲ್ಲ, ಅದಕ್ಕೆ ಪರಿಹಾರ ಇದೆ. ಇನ್ನು ನೆಕ್ಸ್ಟ್ ಒನ್ನ ನಾವು ಏನೇನು ರಿವಿಷನ್ ಮಾಡಬೇಕು, ಎಲ್ಲ ಸಬ್ಜೆಕ್ಟಲ್ಲಿ ಯಾವ್ಯಾವ ಥರ ಏನೇನನ್ನು ರಿವಿಷನ್ ಮಾಡಬೇಕು ಅದನ್ನು ಸಹಿತ ಸ್ವಲ್ಪ ನಾವು ನೋಡ್ತಾ ಹೋಗಬೇಕು. ನಾಳೆನೇ ನನ್ನ ಪರೀಕ್ಷೆ ಇದೆ, ಯಾವ ತರಹ ಓದಬೇಕು. ಹಾಗಿದ್ಮೇಲೆ ಇಲ್ಲಿ ನಾನು ಕೆಲವೊಂದನ್ನು ಟಿಪ್ಸನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಟಿಪ್ಸನ್ನು ನೀವು ಫಾಲೋ ಮಾಡ್ತಾ ಹೋದ್ರಿ ಅಂತಂದ್ರೆ ನೀವು ಖಂಡಿತವಾಗ್ಲೂ ಪಾಸ್ ಆಗ್ತೀರಿ. ನಾನು ಪಾಸ್ ಆಗೋದೇ ಇಲ್ಲ ಅನ್ನುವಂಥ ಹುಡುಗ ಸಹಿತ ಹುಡುಗಿ ಸಹಿತ ಪಾಸ್ ಆಗ್ಬೋದು. ಯಾಕಂತಂದ್ರೆ ನಮ್ಮಲ್ಲಿ ಒಂದು ವರ್ಷ ಏನಾಗಿರ್ತೈತಿ ಅಂತಂದ್ರೆ ನಮ್ಗೆ ಏನೂ ಆಗೋದೇ ಇಲ್ಲ ಬಿಡಪ್ಪ ಅಂತೇಳಿ ಅನ್ಕೋಂತ ನಾವು ಬಂದಿರ್ತೀವಿ. ಬಟ್ ಈಗ ಅದು ಹಾಗಿಲ್ಲ. ಯಾಕಂತಂದ್ರೆ SSLC ಅನ್ನೋದು ಇದು ಒಂದು ಫಸ್ಟ್ ಸ್ಟೆಪ್, ನಮ್ಮ ಲೈಫ್ ಒಳಗಡೆ ಬರುವಂಥ ಒಂದು ಫಸ್ಟ್ ಸ್ಟೆಪ್ಪು. ಇದನ್ನ ನಾವು ಏನು ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಪಾಸ್ ಆಗಲೇಬೇಕು. ಯಾಕಂತಂದ್ರೆ ಈಗಿನ ಜನಮಾನಕ್ಕೆ ಅದು ಅನಿವಾರ್ಯ ಕೂಡ. ಹಾಗಾಗಿ ಇನ್ನೇನು ಎಕ್ಸಾಮ್ ಸಮೀಪ ಅದಾವಪ್ಪ ಅಂತಂದ್ರೂ ಕೂಡ ನಾವು ಯಾವ ಟೈಪ ಪ್ರಿಪ್ರೇಷನ್ ಮಾಡಬೇಕು. ನಾಳೆ ಎಕ್ಸಾಮ್ ಐತಿ, ನಾಡಿದ್ದ ಎಕ್ಸಾಮ್ ಐತಿ ಅಂತಂದ್ರೂ ನಾವು ಪ್ರಿಪ್ರೇಷನ್ ಮಾಡಿಕೊಂಡು ಅದರ ಪ್ರಕಾರ ನಾವು ಓದಿವಿ ಅಂತಂದ್ರೆ ನಾವು ಕಂಪಲ್ಸರಿ ಪಾಸ್ ಆಗೇ ಆಗ್ತೀವಿ. ಇದರೊಳಗಡೆ ಯಾವ ತರನಾದಂಥ ಡಿಸ್ಕಸ್ ಮಾಡುವುದೇ ಬೇಡ. ಯಾಕಂತಂದ್ರೆ ನಿಮ್ಮ ಗುರಿ ಏನು ಅಂತಂದ್ರೆ ಪಾಸ್ ಆಗೋದ್ರ ಕಡೆ ಮಾತ್ರ ಇರಬೇಕು. ಹಾಗಿದ್ಮೇಲೆ ಆ ಟಿಪ್ಸನ್ನು ನಾವು ನೋಡ್ತಾ ಹೋಗೋಣ. ಈಗ ನಮಗನ್ಸಿರತ್ತೆ, ಏನು ಓದಿದ್ರೆ ಏನು ತಲೆಗೆ ಹತ್ತವಲ್ದು ಬಿಡಪ್ಪ, ಏನು ಅದು ತಿಳಿತಾ ಏನೇ ಇಲ್ಲ ಅಂಥೇಳಿ ನಮಗೆ ಅನ್ಸಿರತ್ತೆ. ಆದರೆ ನಾವು ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡದೆ ಹಾಗೆ ಇರೋಕ್ಕೆ ಸಾಧ್ಯವೇ ಇಲ್ಲ. ಯಾಕಂತಂದ್ರೆ ಪ್ರಯತ್ನ ಮಾಡ್ತಾ ಮಾಡ್ತಾ ಅದು ರಿಪೀಟ್ ಆದಂಗೆ ಆದಂಗೆ ನಮ್ಮ ತಲೆಗೆ ಹೋಗೋದು ಗ್ಯಾರಂಟಿ. ಏನೂ ಆಗೋದೇ ಇಲ್ಲಪ್ಪ ಬಿಡಪ್ಪ ಅಂಥೇಳಿ ಬಿಡೋದಿಲ್ಲ. ನಾಳೆ ಎಕ್ಸಾಮ್ ಐತಿ ಇವತ್ತು ಓದೋಣ, ನಾಡಿದ್ದು ಎಕ್ಸಾಮ್ ಐತಿ ಇವತ್ತು ಓದೋಣ ಅಂತಲ್ಲ. ಈಗಿಂದಲೇ ನಾವು ಏನು ಮಾಡಬೇಕು, ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ತಾ ಹೋದಿವಿ ಅಂತಂದ್ರೆ ಖಂಡಿತವಾಗಲೂ 100ಕ್ಕೆ 100 ನಾವು ಸಕ್ಸಸ್ ಆಗೇ ಆಗ್ತೀವಿ. ಇದರಲ್ಲಿ ಮಾತ್ರ ಯಾವುದೇ ತೆರನಾದಂಥ ನಮಗೆ ಡೌಟ್ಸ್ ಬೇಡ. ಯಾಕಂತಂದ್ರೆ ನಾವು ಮಾಡಬೇಕಾಗಿರೋದು ಅದೇ. ನಮಗೆ ಖುಷಿ ಆಗುತ್ತೆ ಸಕ್ಸಸ್ ಆದ್ವಿ ಅಂತಂದ್ರೆ ನಮಗೆ ಖುಷಿ ಖಂಡಿತವಾಗ್ಲೂ ಆಗುತ್ತೆ. ನಾನು ಪಾಸ್ ಆಗೋದಿಲ್ಲ ಅನ್ನುವಂಥ ವ್ಯಕ್ತಿ ಕೂಡ ಪಾಸ್ ಆಗ್ಬೋದು. ಹಂಗಿದ್ರೆ ನಾವು ಸ್ಟೆಪ್ಗಳನ್ನು ನೋಡ್ತಾ ನೋಡ್ತಾ ಹೋಗೋಣ. ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು Yes, okay, first step ಬಂದ್ಬಿಟ್ಟು ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. First one, review your syllabus. ನಮ್ಮಲ್ಲಿರುವಂಥ ಸಿಲೆಬಸ್ಸನ್ನು ಪ್ರತಿಯೊಂದು ಲೆಸನ್ನನ್ನು ನಾವೇನು ಮಾಡಬೇಕು? ರಿವ್ಯೂವನ್ನು ಮಾಡಬೇಕು. ಪ್ರತಿಯೊಂದು ನೋಡ್ತಾ ನೋಡ್ತಾ ಹೋಗಬೇಕು. ನಿಮ್ಮಲ್ಲಿ ಟೀಚರ್ಸ್ ಹೇಳಿರುವಂಥ ಕೆಲವೊಂದು ಲೈನ್ಸ್ ಇರ್ತಾವು, ಆ ಟೆಕ್ಸ್ಟ್ ಬುಕ್ ಒಳಗಡೆ ಏನಾದರೂ ಇಂಪಾರ್ಟೆಂಟ್ ಅಂತೇಳಿ ಹಾಕ್ಸಿರ್ತಾರ, ಇದೇ ಕ್ವಶನ್ ಬರುತ್ತೆ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿರ್ತಾರ. ಅಂಥದ್ದನ್ನ ಮಾತ್ರ ನಾವೇನು ಮಾಡಬೇಕು, ಅದ್ರ ಕಡೆ ಫೋಕಸ್ ಜಾಸ್ತಿ ಮಾಡಬೇಕು. ಟೀಚರ್ಸ್ ಹೇಳಿದಂಥ ಆ ಲೈನ್ಗಳನ್ನ ಅಥವಾ ಇಂಥ ಕ್ವಶನ್ ಬರುತ್ತೆ ಅಂತ ಏನಾದರೂ ಹೇಳಿದ್ರು ಅಂತಂದ್ರೆ ಅಲ್ಲಿ ನಮ್ಮದು 30 to 40% syllabus cover ಆಗುತ್ತೆ. 70 ಮಾರ್ಕ್ಸ್ ಅನ್ನ ನಾವು ತೆಗಿಬಹುದು. 70% ಅನ್ನ ಖಂಡಿತವಾಗ್ಲೂ ಮಾಡ್ಬೋದು. ಇದು ಬಹಳ ಇಂಪಾರ್ಟೆಂಟ್. ಯಾಕಂತಂದ್ರ ಈ ಮಿಡಲ್ ಮೈಂಡ್ಸೆಟ್ ಇರುವಂತ ವಿದ್ಯಾರ್ಥಿಗಳು ಏನಿರ್ತಾರಲ್ಲ, ಇದು ಇವರಿಗೆ ಈ ಫೋಕಸ್ ಮಾಡೋದು ಅಥವಾ ಈ ಸ್ಟೆಪ್ ಏನಿದೆಯಲ್ಲ ತುಂಬಾ ಇಂಪಾರ್ಟೆಂಟ್ ಅಂತೇಳಿ ಹೇಳ್ಬೋದು. ಇದನ್ನ ಮಾಡಿದ್ರೆ ನೀವು ಖಂಡಿತವಾಗ್ಲೂ ನೀವು ಪಾಸ್ ಆಗೇ ಆಗ್ತೀರಾ. ಇವತ್ತಿಂದ ಸ್ಟಾರ್ಟ್ ಮಾಡ್ರಿ. ಏನಪ್ಪಾ ಅಂತಂದ್ರ ಫಸ್ಟ್ನೇ ಲೆಸನ್ ಹಿಡ್ಕೊಂಡು ಕೊನೆವರೆಗೆ ಎಲ್ಲಾ ಸಬ್ಜೆಕ್ಟ್ ಹೇಳ್ತಾ ಇರೋದು, ಬುಕ್ಸ್ ಅನ್ನ ತಿರುಗುತ್ತಾ ಹೋಗ್ರಿ. ಆಮೇಲೆ ಒಂದು 5 ವರ್ಷದ question paper, model question paper ಆಗಿರ್ಬೋದು ಅಥವಾ ಬೋರ್ಡ್ ಎಕ್ಸಾಮ್ ಪೇಪರ್ ಆಗಿರ್ಬೋದು, ಆ ಪೇಪರ್ಗಳನ್ನ ನೀವು ನೋಡ್ತಾ ನೋಡ್ತಾ ಹೋಗ್ರಿ. ಆನ್ಸರ್ಸು ಇರ್ತಾವ, ಕ್ವಶನ್ಸು ಇರ್ತಾವ. ನೀವು ನೋಡ್ತಾ ಹೋದ್ರಿ ಅಂತಂದ್ರೆ ಖಂಡಿತವಾಗ್ಲೂ ನೀವು ಸಕ್ಸಸ್ ಆಗೇ ಆಗ್ತೀರಿ. 70 ಮಾರ್ಕ್ಸ್ ಬೀಳುವಂತ ನಿಮಗೆ ಸಿಲೆಬಸ್ ಕವರ್ ಆಗೇ ಆಕತಿ. Don't worry, ತಲೆ ಕೆಡಿಸ್ಕೋಬೇಡ್ರಿ. ಇನ್ನು ನೆಕ್ಸ್ಟ್ ಒನ್, ಸೆಕೆಂಡ್ ಒನ್ ಯಾವುದು ಸ್ಟೆಪ್ ಅನ್ನ ನಾವು ನೋಡ್ತಾ ಹೋಗೋದಾದ್ರ, second one, read easy yes portion first. ಆ ಪೋರ್ಷನ್ಸ್ ಅನ್ನ, ನಮ್ಮಲ್ಲಿರುವಂಥ ಸಿಲೆಬಸ್ ಅನ್ನ ಹಾರ್ಡ್ ವರ್ಕ್ ಮಾಡೋದ್ರಿಂದ ನಮಗೀಗ ಸಾಧ್ಯ ಆಗೋದಿಲ್ಲ. ಯಾಕಂತಂದ್ರೆ ನಮಗ ಏನ್ ಬೇಕು ಅಂತಂದ್ರೆ ಸ್ಮಾರ್ಟ್ ವರ್ಕ್ ಬೇಕೀಗ. ಸ್ಮಾರ್ಟ್ ವರ್ಕ್ ಮಾಡಿದ್ರೆ ಮಾತ್ರ ನಮಗ ಅದ್ರದ್ದು ಅಂಡರ್ಸ್ಟ್ಯಾಂಡ್ ಆಗುವಂಥದ್ದು. ಪ್ರತಿಯೊಂದು ಲೆಸನ್ಸ್ ಈಗ ಒಂದು 5ರಿಂದ 6 ಪೇಜಸ್ ಇರಬಹುದು. ಅದು ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸ್ ಆಗಿರ್ಬೋದು, English, Kannada or every one subject, ಯಾವುದೇ ಸಬ್ಜೆಕ್ಟ್ ಇದ್ರು 5ರಿಂದ 6 ಪೇಜಸ್ ಇರುತ್ತಾ. ಅದನ್ನ ಏನ್ ಮಾಡ್ಕೋಬೇಕು ನಾವು? ಸ್ಮಾರ್ಟ್ ಆಗಿ ಥಿಂಕ್ ಅನ್ನ ಮಾಡಬೇಕು. ಒಂದು ಲೆಸನ್ಸ್ ಅನ್ನ ಒಂದೇ ಪೇಜ್ ಆಗಿ ಅಥವಾ ಅರ್ಧ ಪೇಜ್ ಆಗಿ ಅಥವಾ ಇನ್ನೂ ಸುಲಭವಾಗಿ ಅಂತಂದ್ರ ಬಹಳ ಆದ್ರ 10ರಿಂದ 11 ಲೈನ್ ಆಗುವಷ್ಟು ಏನ್ ಮಾಡ್ಕೋಬೇಕು ಅಂತಂದ್ರ ಅದನ್ನ ನಾವು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಬರ್ಕೊಂಡಿರ್ಬೇಕು. ಕೀ ಪಾಯಿಂಟ್ಸ್ ಅನ್ನ ರೆಡಿ ಮಾಡ್ಕೊಂಡಿರಬೇಕು. ಇದು ಬಹಳ ಇಂಪಾರ್ಟೆಂಟ್ ಅಂತೇಳಿ ಹೇಳ್ಬಹುದು. ಯಾಕಂತಂದ್ರ ರಿವಿಷನ್ ಮಾಡ್ತಾ ಮಾಡ್ತಾ ಹೋದಿವಿ ಅಂತಂದ್ರ ಅದು ಕಂಪಲ್ಸರಿ ಆ ಸಿಲೆಬಸ್ ಕವರ್ ಆಗೇ ಆಗುತ್ತಾ. Don't worry, ಇದ್ರೊಳಗಡೆ ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈಗಿಂದ್ರ ಸ್ಮಾರ್ಟ್ ವರ್ಕ್ ಮಾಡ್ರಿ, ಹಾರ್ಡ್ ವರ್ಕ್ ಅನ್ನ ಬಿಟ್ಟು ಬಿಡ್ರಿ. ಯಾಕಂತಂದ್ರ ಪ್ರತಿಯೊಂದು ಲೆಸನ್ಸ್ ಒಳಗಡೆನೂ ನೀವು ಕೀ ಪಾಯಿಂಟ್ಸ್ ಅನ್ನ ಮಾಡಿಟ್ಕೊಂಡಿರ್ತೀರಿ. ಕಂಪಲ್ಸರಿ ಹಾರ್ಡ್ ವರ್ಕ್ ಮಾಡಬ್ಯಾಡ್ರಿ. ಈಗ ಸ್ಮಾರ್ಟ್ ವರ್ಕ್ ಮಾಡ್ತಾ ಮಾಡ್ತಾ ಹೋಗ್ರಿ, ಅದು ಕಂಪಲ್ಸರಿ ನಿಮಗ ಸಕ್ಸಸ್ ಆಕೈತಿ. ಇದು ಒಂದು ಸೆಕೆಂಡ್ ಒನ್ ಸ್ಟೆಪ್ ಅಂತೇಳಿ ನಾವು ಹೇಳಬಹುದು. ಇನ್ನು third one step, self belief. ಈಗ ಅವ್ರು ಓದ್ತಾರಪ್ಪ, ಇವ್ರು ಓದ್ತಾರಪ್ಪ, ಅವ್ರು ಹಂಗ ಇವ್ರು ಹಿಂಗ, ಅವ್ರು ಭಾಳ ವಯಸ್ಸದಾರ, ಅವ್ರು ಭಾಳ ಹಂಗದಾರ ಅಂತ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥದ್ದು ಬೇಡ. ನಮ್ಮಲ್ಲಿ ನಮ್ಮ ಮ್ಯಾಗ ನಮಗೆ ನಂಬಿಕೆ ಇರಬೇಕು. ಈ ಸೆಲ್ಫ್ ಬಿಲೀಫ್ ಅನ್ನುವಂಥದ್ದು ಇತ್ತು ಅಂತಂದ್ರೆ ನಾವು ಇಡೀ ಜಗತ್ತನ್ನ ಗೆಲ್ಲಬಹುದು. ಇದು ಒಂದು ತಲೆ ಒಳಗಡೆ ಇರಬೇಕು. ಎಸ್ ಓಕೆ, ನಮ್ಮ ಬಾಜುಕಿರವ 100% ಮಾಡಲಿ, 200% ಮಾಡಲಿ, ಹೆಂಗೇ ಮಾಡಲಿ, ಭಾಳ ವಯಸ್ಸದಾನಪ್ಪ, ಅವ ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ನಮ್ಮ ದೋಸ್ತ ನಮ್ಮನ್ನ ಬಿಟ್ಟು ಪಾಸಾಗಿ ಹೋದಂತಂದ್ರೆ ಹೆಂಗ, ನಾವು ಅಕಸ್ಮಾತ್ ಹಿಂದೆ ಉಳ್ಕೊಂಡಿವಿ ಅಂತಂದ್ರೆ ಹೆಂಗ, ಇಂಥದ್ದು ತಲೆಯಲ್ಲಿ ಇರೋದು ಬೇಡ. ಈಗ ನಮಗೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ನಮ್ಮ ಮ್ಯಾಲ್ಗಡೆ ನಮಗೆ ನಂಬಿಕೆ ಇರಬೇಕು. ಇಲ್ಲಪ್ಪ, ನಾ ಏನೇ ಆಗಲಿ ಪಾಸ್ ಆಗೇ ತೀರ್ತೀನಿ, ಪಾಸ್ ಹಾಕಿನಿ, 70%, 80%, 90% ಅಬೋವ್ ನಾ ಮಾಡ್ತೀನಿ ಅನ್ನುವಂಥ ಚಾಲೆಂಜ್ ಮಾಡ್ರಿ. ಚಾಲೆಂಜ್ ಮಾಡೋದಷ್ಟೇ ಅಲ್ಲ, ಚಾಲೆಂಜ್ ಮಾಡಿ ಮತ್ತೆ ಸುಮ್ಕೊಂಡ್ರೋದಷ್ಟೇ ಅಲ್ಲ, ಎಸ್ ಅಲ್ಲಿ ಪ್ರಯತ್ನ ಮಾಡಬೇಕು, ಪ್ರಯತ್ನ ಕಂಪಲ್ಸರಿ ಮಾಡಬೇಕು. ಪ್ರಯತ್ನ ಮಾಡ್ತಾ ಹೋಗ್ರಿ, ಅದು ಸಕ್ಸಸ್ ಆಗೇ ಆಕತ್ತ, don't worry. ಹಂಗಿದ್ರೆ ಫಸ್ಟ್ ಒಂದು ನೋಡೋಣ, review your syllabus. 30 to 40% syllabus ಅನ್ನ ರಿವ್ಯೂ ಮಾಡ್ಕೊಡ್ರಿ, 70 ಮಾರ್ಕ್ಸ್ ತೆಗೆದೇ ತೆಗಿತೀರಿ. ಇದು ಭಾಳ ಇಂಪಾರ್ಟೆಂಟ, ಇದನ್ನ ಮಾತ್ರ ತಲೆ ಒಳಗಡೆ ಇಟ್ಕೊಳ್ರಿ ಅಂತೇಳಿ ಹೇಳ್ತೀನಿ. ರಿವ್ಯೂ ಮಾಡಲೇಬೇಕು. ಯಾವುದು ಸಿಲೆಬಸ್ಸನ್ನು, ನಿಮ್ಮ ಸಿಲೆಬಸ್ಸನ್ನು ರಿವ್ಯೂ ಮಾಡ್ರಿ. ಅದನ್ನು ಯಾವುದು ರೀಡಿಂಗ್ ಅಗೇನ್ ಆ್ಯಂಡ್ ಅಗೇನ್, ಪ್ರತಿನಿತ್ಯ ಪ್ರತಿದಿನ ಹಾಗೆ ಓದ್ತಾ ಓದ್ತಾ ಬರ್ರಿ. ಯಾಕಂತಂದ್ರೆ ಟೈಮಿಂಗ್ ಭಾಳ ಇಲ್ಲ. ಎಸ್, ರಿವ್ಯೂ ಮಾಡಿದ್ರೆ ಮಾತ್ರ ನಿಮ್ಮ ತಲೆ ಒಳಗಡೆ ಇರ್ತೈತಿ. ಆಮ್ಯಾಗ ಮಾಡೆಲ್ ಕ್ವಶನ್ಸ್ ಪೇಪರ್ ಬಿಟ್ಟಾರ, LBA ಬಿಟ್ಟಾರ, ಅವನನ್ನ ಓದ್ಕೊಳ್ರಿ. ಇನ್ನು ಪೋರ್ಷನ್ ಅನ್ನ ಫಸ್ಟ್ ನೋಡ್ಕೊಳ್ರಿ. ಯಾಕಂತಂದ್ರೆ ಈಗ ಪ್ರೆಸೆಂಟ್ LBA ಅನ್ನ ಬಿಟ್ಟಾರ, ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ. LBA ಬಿಟ್ಟಿದ್ರ ಪ್ರಕಾರ ಏನ್ ಮಾಡ್ರಿ ಅಂತಂದ್ರೆ ನೀವು ಸ್ಟಡಿ ಮಾಡ್ತಾ ಹೋಗ್ರಿ. ಯಾಕಂತಂದ್ರೆ ಅದ್ರೊಳಗಡೆನೆ 70ರಿಂದ 80% ಕ್ವಶನ್ಸ್ ಬರುವಂತ ಸಾಧ್ಯತೆ ಇರ್ತಾವ. ಆಮ್ಯಾಗ ಮಾಡೆಲ್ ಕ್ವಶನ್ಸ್ ಪೇಪರ್ ಬಿಟ್ಟಾರ, ಆಮ್ಯಾಗ ಈ ಯಾವುದು ಬ್ಲೂ ಪ್ರಿಂಟ್ ಬಿಟ್ಟಾರ, ಅದ್ರ ಪ್ರಕಾರ ಓದ್ತಾ ಹೋಗ್ರಿ. ಇನ್ನು ಥರ್ಡ್ ಒನ್ನ ಸೆಲ್ಫ್ ಬಿಲೀಫ್ ಇಟ್ಕೊಳ್ರಿ. ಸೆಲ್ಫ್ ಬಿಲೀಫ್ ಇಟ್ಕೊಂಡ್ರಿ ಅಂತಂದ್ರೆ ನೀವು ಸಕ್ಸಸ್ ಆಗೇ. ಸೆಲ್ಫ್ ಬಿಲೀಫ್ ಇಟ್ಕೊಂಡು ನಾನು ಪಾಸ್ ಆಗೇ ತೀರ್ತೀನಿಪ್ಪ ಅನ್ನುವಂಥ ಒಂದು ಕಾನ್ಫಿಡೆಂಟ್ ನಿಮ್ಮ ಮನದಲ್ಲಿ ಇರಲಿ. ನಿಮ್ಮ ತಂದೆ ತಾಯಿಗಳನ್ನ ನೆನೆಸ್ಕೊಳ್ರಿ. ಆಮ್ಯಾಗ ನಿಮ್ಮಲ್ಲಿರುವಂಥ ಅಚಲ ನಂಬಿಕೆ ನಿಮ್ಮ ಮ್ಯಾಗಿರ್ಲಿ. ಯಾಕಂತಂದ್ರೆ ಪಾಸ್ ಆಕ್ಕಿನಪ್ಪ, ನಾನು ಬಿಡೋದಿಲ್ಲ, ನಮ್ಮ ತಂದೆ ತಾಯಿಯ ತಲೆ ತಗ್ಗಿಸುವಂಥ ಕೆಲಸ ನಾನು ಮಾಡೋದಿಲ್ಲ, ನಾನು ಪಾಸ್ ಆಗ್ತೀನಿ, ನಾನು ಇದರಲ್ಲಿ ಸಕ್ಸಸ್ ಆಗೇ ಆಗ್ತೀನಿ ಅನ್ನುವಂಥ ಒಂದು ಅಚಲ ನಂಬಿಕೆ ಬೆಳೆಸ್ಕೊಂಡ್ರಿ ಅಂತಂದ್ರೆ ನೀವು ಕಂಪಲ್ಸರಿ SSLC exam ಆಗಿರ್ಬೋದು, PUC exam ಆಗಿರ್ಬೋದು, ನೀವು ಖಂಡಿತವಾಗ್ಲೂ ಪಾಸ್ ಆಗೇ ಆಗ್ತೀರಿ. ಎಲ್ರಿಗೂ ನಮಸ್ಕಾರ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. ಎಲ್ರಿಗೂ ಧನ್ಯವಾದಗಳು.